ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಪ್ರತಿಯೊಂದು ಮನೆಯಲ್ಲಿ ಆಧಾರ ಸ್ತಂಭ ಆಗಿರೋದೇ ಆ ಮನೆಯ ಯಜಮಾನ. ಹೆಂಡತಿ ಮಕ್ಕಳ ಸುಖಕ್ಕಾಗಿ ತನ್ನಿಡೀ ಜೀವನವನ್ನೇ ತ್ಯಾಗ ಮಾಡೋ ಮಹಾನುಭಾವ ಅವರು. ತನ್ನೆಲ್ಲ ಸುಖವನ್ನ ಹೆಂಡತಿ ಮಕ್ಕಳಲ್ಲಿ ಕಾಣ್ತಾರೆ. ಏನೇ ಕಷ್ಟ ಬಂದರೂ ನಮ್ಮ ಮನೆಯವರಿದ್ದಾರಲ್ಲ ಅನ್ನೋ ಧೈರ್ಯ ಪತ್ನಿಗಿರುತ್ತೆ. ಎಂಥದ್ದೇ ಸಂದರ್ಭ ಬಂದರೂ ತಮ್ಮ ಅಪ್ಪ ಇದ್ದಾರೆ ಅನ್ನೋ ಧೈರ್ಯ ಮಕ್ಕಳಲ್ಲಿರುತ್ತೆ. ಬಹುಶಃ ಇದಕ್ಕೆ ಅನ್ಸುತ್ತೆ ಅಪ್ಪ ಅಂದ್ರೆ ಆಕಾಶ ಅಂತ ಹೇಳೋದು. ಎಷ್ಟೇ ಕೋಪ ಬರಲಿ, ಎಂಥದ್ದೇ ಸಂಕಷ್ಟ ಇರಲಿ, ಸದಾ ನನ್ನ ಮನೆ ನನ್ನ ಸಂಸಾರ ಅಂತ ಯೋಚಿಸೋ ಜೀವ ಅದು. ಎಲ್ಲೋ ಒಂದಿಷ್ಟು ಜನ ಮಾತ್ರ ಹಾದಿ ಬೀದಿ ರಾಮಾಯಣ ಮಾಡೋದು, ಹೆಂಡತಿ ಮಕ್ಕಳು ಅನ್ನದೇ ಕುಡ್ಕೊಂಡು ತಿನ್ಕೊಂಡು ಬೇಕಾಬಿಟ್ಟಿ ಜೀವನ ನಡೆಸೋದು. ನೂರಕ್ಕೆ ತೊಂಬತ್ತೈದರಷ್ಟು ಮಂದಿ ತನ್ನ ಸಂಸಾರಕ್ಕಾಗಿಯೇ ಬದುಕನ್ನ ಮೀಸಲಿಡೋದು. ಆದ್ರೆ ಗಂಡು ದಿಕ್ಕಿಲ್ಲದ ಮನೆ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ಊಹಿಸ್ಕೊಳ್ಳಿ. ಮಕ್ಕಳು ಇನ್ನೂ ಸಣ್ಣವರಿರ್ತಾರೆ, ತಾಯಿಗೂ ಉದ್ಯೋಗ ಇರೋದಿಲ್ಲ. ಎಂಥ ಟೈಮ್ನಲ್ಲಿ ತಂದೆ ಎಲ್ಲರನ್ನ ಬಿಟ್ಟು ಹೊರಟು ಬಿಟ್ರೆ ಬದುಕು ಹೇಗಾಗುತ್ತೆ? ಎಂಥದ್ದೇ ಸಂಕಷ್ಟದ ದಿನಗಳನ್ನ ಎದುರಿಸಿದವರು ನಟಿ chandana. ಆತ್ಮೀಯರೇ, ನಟಿ chandana ಸದಾ ಹಸನ್ಮುಖಿ. ಎಲ್ಲೇ ಕಂಡ್ರೂ ಮುಖದಲ್ಲೊಂದು ಸಣ್ಣ ನಗು ಇದ್ದೇ ಇರುತ್ತೆ. ಆದ್ರೆ ಆ ನಗುವಿನ ಹಿಂದೆ ಕರಾಳ ನೋವಿನ ಸಂಗತಿ ಇರುತ್ತೆ. ಇವತ್ತು ಧಾರಾವಾಹಿ ನಟಿಯಾಗಿರಬಹುದು, ಒಳ್ಳೊಳ್ಳೆ ಪಾತ್ರ ಮಾಡ್ತಿರಬಹುದು, ಒಂದಿಷ್ಟು ಸಂಪಾದನೆ ಮಾಡಬಹುದು. ಆದ್ರೆ ಸುಮಾರು ಹತ್ತರಿಂದ ಹದಿನೈದು ವರ್ಷದ ಹಿಂದೆ ಅವರು ಇದ್ದ ಪರಿಸ್ಥಿತಿಯೇ ಬೇರೆ. ತಂದೆ ಇಲ್ಲದ ಮಗಳು ಬೆಳೆದ ಆ ದಿನಗಳು ನಿಜಕ್ಕೂ ಘನಘೋರ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಷ್ಟ ಮನುಷ್ಯನಿಗೆ ಬರದೆ ಮರಕ್ ಬರಲ್ಲ. ಆದ್ರೆ ಕೆಲವೊಬ್ಬರ ಜೀವನದಲ್ಲಿ ಕಷ್ಟ ಅನ್ನೋದು ಹಾಸಿಗೆ ಹೊದ್ದು ಮಲಗಿರುತ್ತೆ. ಅಂಥದೇ ಕಷ್ಟದ ದಿನಗಳನ್ನ ನೋಡಿದವರು ನಟಿ chandana. ಆತ್ಮೀಯರೇ, ನಟಿ chandana ಹುಟ್ಟಿ ಬೆಳೆದಿದ್ದೆಲ್ಲ ತುಮಕೂರಲ್ಲೇ. ಒಂದೊಳ್ಳೆ ಸುಸಂಸ್ಕೃತ ಕುಟುಂಬ. ಮನೆಯಲ್ಲಿ ಹೇಳ್ಕೊಳ್ಳುವಂತ ಬಡತನ ಇರ್ಲಿಲ್ಲ. ತಂದೆ ತಾಯಿ ಇಬ್ರು ಕೂಡ ಸಂಗೀತ ಕಲಿತಿದ್ರು. ಮನೆ ಅನ್ನೋದು ನಂದಗೋಕುಲ ಆಗಿತ್ತು. ಆದ್ರೆ ಇವರ ಕುಟುಂಬದ ಮೇಲೆ ಅದ್ಯಾರ್ ಕಣ್ಣು ಬಿತ್ತೋ ಏನೋ. chandana ಆರನೇ ಕ್ಲಾಸ್ ಇದ್ರು ಅನ್ಸುತ್ತೆ. ಆ ಟೈಮ್ನಲ್ಲೇ chandana ತಂದೆ ತೀರ್ಕೊಳ್ತಾರೆ. ಅಂದಿನಿಂದಲೇ ಇಡೀ ಸಂಸಾರ ಕಣ್ಣೀರಲ್ಲಿ ಕೈ ತೊಳೆಯೋದಕ್ಕೆ ಶುರುವಾಗುತ್ತೆ. ಗಂಡು ದಿಕ್ಕಿಲ್ಲದ ಮನೆಯಲ್ಲಿ ಇಬ್ರು ಹೆಣ್ಮಕ್ಳು. chandana ಅವರ ಅಕ್ಕ ಸಹ ಭರತನಾಟ್ಯ ಕಲಿತಿದ್ರು. ನಾಲ್ಕು ಜನರಿದ್ದ ಕುಟುಂಬದಲ್ಲಿ ಮೂವರೇ ಆಗಿಬಿಡ್ತಾರೆ. ಮನೆಯಲ್ಲಿ ಮೊದಲೇ ತುಂಬಾ ಕಷ್ಟ. Chandana S S L C ಮುಗಿತಾ ಇದ್ದಂತೆ ಮುಂದೇನು ಅನ್ನೋ ಚಿಂತೆ ಶುರುವಾಗುತ್ತೆ. ಸಾವಿರಾರು ರೂಪಾಯಿ ಫೀಸ್ ಕಟ್ಟಿ ಪ್ರೈವೇಟ್ ಶಾಲೆಗೆ ಕಳಿಸೋ ಶಕ್ತಿ ಇರಲಿಲ್ಲ. ಹೀಗಾಗಿ chandana ಅವರೇ ಒಂದು ನಿರ್ಧಾರಕ್ಕೆ ಬರ್ತಾರೆ. ತಾಯಿ ಕಷ್ಟ ಆಗಬಾರ್ದು ಅಂತ ಮೂಡುಬಿದ್ರೆಯ ಆಳ್ವಾಸ್ ಕಾಲೇಜಿಗೆ ಸೇರ್ಕೊಳ್ತಾರೆ. ಅಲ್ಲಿ ಚಂದನಾಗೆ ಫ್ರೀ ಎಜುಕೇಶನ್ ಸಿಗುತ್ತೆ. ಇದು chandana ಎಜುಕೇಶನ್ಗೆ ದೊಡ್ಡ ತಿರುವು ನೀಡುತ್ತೆ. ನಟಿ chandana ಚಿಕ್ಕಂದಿನಿಂದಲೂ ಹಾಡು ಕುಣಿತ ನಟನೆ ಅಂದ್ರೆ ಪಂಚಪ್ರಾಣ. ತಂದೆ ತಾಯಿ ಹಾಡು ಹಾಡ್ತಾ ಇದ್ದಿದ್ರಿಂದ ಮಕ್ಕಳಿಗೂ ಕೂಡ ಕಲೆಯ ಮೇಲೆ ಹೆಚ್ಚಿನ ಒಲವಿತ್ತು.
ಶಾಲಾ ಕಾಲೇಜು ದಿನಗಳಲ್ಲಿ ಯಾವುದೇ ಸಾಂಸ್ಕೃತಿಕ ಚಟುವಟಿಕೆಗಳು ನಡೆದ್ರೂ chandana ಮುಂದಿರ್ತಾ ಇದ್ರು. ಬಹುಶಃ ಇದೇ ಅವರ ಬಣ್ಣದ ಬದುಕಿಗೆ ಕಾರಣ ಆಗಿದ್ದು. ಆಳ್ವಾಸ್ನಲ್ಲಿ ಪಿ ಯು ಸಿ ಮುಗಿತಾ ಇದ್ದಂತೆ ಡಿಗ್ರಿ ಮಾಡೋದಕ್ಕೆ ಬೆಂಗಳೂರಿಗೆ ಬರ್ತಾರೆ. ಸೇಂಟ್ ಜೋಸೆಫ್ ಕಾಲೇಜಿನಲ್ಲಿ ಬಿ ಕಾಮ್ ಮಾಡ್ತಾ ಇದ್ದಾಗ ತುಂಬಾನೇ ಕಷ್ಟಪಟ್ರು. ಯಾಕಂದ್ರೆ chandana ಅಪ್ಪಟ ಕನ್ನಡದ ಹುಡುಗಿ. ಅಲ್ಲಿ ಒಬ್ಬರೇ ಒಬ್ರು ಕೂಡ ಕನ್ನಡ ಮಾತನಾಡೋರು ಸಿಗ್ತಾ ಇರಲಿಲ್ಲ. S S L C P U ಸಿಯಲ್ಲಿ ಹೇಗಿತ್ತು ಅಂದ್ರೆ ಇಂಗ್ಲೀಷನ್ನು ಕೂಡ ಕನ್ನಡದಲ್ಲಿ ಪಾಠ ಮಾಡ್ತಾ ಇದ್ರು. ಕೊನೆಗೆ ಎಲ್ಲವೂ ಬಂದಾಯ್ತು ಕೊನೆಗೆ ಎಲ್ಲವೂ ಬಂದಾಯ್ತು ಬಿಡಿ. ಆತ್ಮೀಯರೇ, ನಟಿ chandana ಬೆಂಗಳೂರಿಗೆ ವಿದ್ಯಾಭ್ಯಾಸಕ್ಕೆ ಅಂತ ಬಂದಿದ್ದು ಅವರ ಬದುಕಲ್ಲಿ ದೊಡ್ಡ ತಿರುವು ನೀಡ್ತು. ಡಿಗ್ರಿ ಮುಗಿತಾ ಇದ್ದಂತೆ ತಾನೊಬ್ಬ ನಟಿಯಾಗಬೇಕು ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಎಲ್ಲೇ ಆಡಿಷನ್ ನಡೀತಾ ಇದೆ ಅಂದ್ರೂ ಮಿಸ್ ಮಾಡದೆ ಹೋಗ್ತಾ ಇದ್ರು. ಆದ್ರೆ ಎಲ್ಲೂ ಸೆಲೆಕ್ಟ್ ಆಗ್ತಿರ್ಲಿಲ್ಲ. ಯಾಕಂದ್ರೆ ಹತ್ತೊಂಬತ್ತರಿಂದ ಇಪ್ಪತ್ತು ವರ್ಷ ಇದ್ದಾಗ ಸ್ವಲ್ಪ ದಪ್ಪಗೆ ಇದ್ರು, ಅಷ್ಟೊಂದು ಗ್ಲಾಮರಸ್ ಆಗಿ ಇರ್ಲಿಲ್ಲ. ಹೀಗಾಗಿ ಹೋದಲ್ಲೆಲ್ಲ ರಿಜೆಕ್ಟ್ ಆಗ್ತಾ ಇದ್ರು. ತುಂಬಾ ದಿನಗಳ ಬಳಿಕ ಸ್ಟಾರ್ ಸುವರ್ಣ ವಾಹಿನಿಯ ಪುಟ್ಮಲ್ಲಿ ಅನ್ನೋ ಸೀರಿಯಲ್ನಲ್ಲಿ ತಂಗಿ ಪಾತ್ರ ಸಿಗುತ್ತೆ. ಇಲ್ಲಿಂದಲೇ ನಟಿ chandana ಬಣ್ಣದ ಬದುಕು ಶುರುವಾಗಿದ್ದು. ಅಂದು ಹಚ್ಚಿದ ಬಣ್ಣ ಇಂದಿಗೂ ಮಾಸಿಲ್ಲ. ಅದಾದ ಬಳಿಕ ರಾಜಾರಾಣಿಯಲ್ಲಿ ಲೀಡ್ ಪಾತ್ರದಲ್ಲಿ ನಟಿಸೋ ಅವಕಾಶ ಸಿಗುತ್ತೆ. ಈ ಧಾರಾವಾಹಿ ಒಂದೊಳ್ಳೆ ಹೆಸರು ತಂದುಕೊಡುತ್ತೆ. ಬಳಿಕ ಸೀದಾ ಹೋಗಿದ್ದು ಬಿಗ್ ಬಾಸ್ ಮನೆಗೆ. ಆತ್ಮೀಯರೇ, ಚಂದನಾರನ್ನ ಜನ ಇಷ್ಟರ ಮಟ್ಟಿಗೆ ಗುರುತು ಹಿಡಿತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಬಿಗ್ ಬಾಸ್. ಬಿಗ್ ಬಾಸ್ಗೆ ಹೋದ ಮೇಲೆ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆದ್ರು. ಆತ್ಮೀಯರೇ, ಬಿಗ್ ಬಾಸ್ಗೆ ಹೋಗೋದಕ್ಕೆ ಪ್ರತಿಯೊಬ್ಬರು ಯಾಕಿಷ್ಟು ಹಾತೊರಿತಾರೆ ಅನ್ನೋದಕ್ಕೆ ನಟಿ chandana ಅವರೇ ಸಾಕ್ಷಿ. ಯಾಕಂದ್ರೆ ಬಿಗ್ ಬಾಸ್ಗೆ ಹೋಗಿ ಬಂದ್ಮೇಲೆ ಬಹುತೇಕರ ಬದುಕೆ ಬದಲಾಗಿ ಹೋಗಿದೆ. ಅವಕಾಶ ಇಲ್ಲದೆ ಮನೆಯಲ್ಲಿ ಕೂತವರಿಗೆ ಹಲವಾರು ಚಾನ್ಸ್ ಹುಡ್ಕೊಂಡು ಬಂದಿದೆ. ಹೀಗಾಗಿಯೇ ಸಿನಿಮಾ ನಟಿಯರು ಕೂಡ ಬಿಗ್ ಬಾಸ್ಗೆ ಹೋಗೋದಕ್ಕೆ ಒಲವು ತೋರೋದು. ನಟಿ chandana ವಿಷಯದಲ್ಲೂ ಇದೇ ಆಗಿದ್ದು. ಬಿಗ್ ಬಾಸ್ಗೆ ಹೋಗಿ ಬಂದ್ಮೇಲೆ ಒಂದು ದಿನವೂ ಫ್ರೀ ಆಗಿರ್ಲಿಲ್ಲ. ಒಂದಲ್ಲ ಒಂದು ಪ್ರಾಜೆಕ್ಟ್ನಲ್ಲಿ ಬ್ಯುಸಿ ಆಗಿದ್ರು. ಕಿರುತೆರೆಯಲ್ಲಿ ಹಲವು ಧಾರಾವಾಹಿ, ರಿಯಾಲಿಟಿ ಶೋ ಕೂಡ ಮಾಡ್ತಾರೆ. ಇದರ ಜೊತೆಗೆ ಮಾಸ್ಟರ್ಸ್ ಡಿಗ್ರಿ ಕೂಡ ಮುಗಿಸಿದ್ರು. ಹೀಗೆ ಕಷ್ಟದಿಂದ ಬೆಳೆದು ಬಂದ chandana ಇವತ್ತು ತಾವೊಬ್ಬ ಅದ್ಭುತ ನಟಿ ಅನ್ನೋದನ್ನ ಸಾಧಿಸಿ ತೋರಿಸಿದ್ದಾರೆ. ಗಂಡು ದಿಕ್ಕಿಲ್ಲದೆ ಬೆಳೆದ ಹೆಣ್ಮಗಳು ಇವತ್ತು ತನ್ನ ಹೆಸರಿನ ಜೊತೆ ತಂದೆಯನ್ನು ಬೆಳೆಸಿದ್ದಾರೆ. ಹೆತ್ತವರಿಗೆ ಇದಕ್ಕಿಂತ ಇನ್ನೇನ್ ಬೇಕು ಹೇಳಿ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.